ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಈ ಕಣ ಈ ಕಣ ಏಯ್ ಹಿಂದೆ ಹೋಗ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ
ಅಂತ ಸಾವು ಮಾರೆ.
ಎಂತದ ಮಾಸ್ಟರ್ ನೀನು ಕುಂದ್ರ.
ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಏಯ್ ಬಗ್ಗಿನಿಲ್ಲ.
ಕರ್ಮ ಮಾರೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು, ಸೇಮೆ,
ಸೇಮ್ ಎಲ್ಲ ಅನ್ನೋದು ಶಾವಿಗೆ.
ಶ್ಯಾವಿಗೆ ಎಲ್ಲವೂ ಮಾಡಿಕೊಟ್ಟರು. ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿತ್ತು.
ವೆರಿ ಗುಡ್, ಕೂತ್ಕೋ. ಜಗದೀಶ, ನೀನೋದ?
ಅವನಿಗೆ ಬಾಯಿ ಬರುದಿಲ್ಲ ಸರ್, ಮತ್ತೆ ಹೇಗೆ ಓದುದು?
ಮಾತು ಬರೆದ್ರೆ ಎಂತಾಯ್ತಾ? ನಿನಗಿಂತ ಚಂದ ಬರಲಿಕ್ಕೆ ಬರ್ತದ ಅವನಿಗೆ. ನೀನ್ ಬರ್ದಿದ್ಯಾ?
ಇಲ್ಲ ಸರ್.
ಹಾ, ನೀನ್ ಬರಲಿಲ್ಲ, ನೀನು ಅವನಿಗೆ ಮಕ್ಕರ್ ಮಾಡ್ತೀಯಲ್ಲ. ಅವೆಂತ ಬರ್ದೇನು ಓದು.
ರಜೆಯಲ್ಲಿ ನನ್ನ ಗೆಳೆಯರಾದ ಸತೀಶ, ಮಮ್ಮೂಟಿ ನೊಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದೆನು. ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿ ಚಿನ್ನಿದಾಂಡು ಆಟವನ್ನು ಹೇಳಿಕೊಟ್ಟನು. ಇದು ನನ್ನ ರಜೆ ದಿನಗಳ ವರದಿ.
ಈ ಪ್ರವೀಣ ಏಳನೇ ಕ್ಲಾಸ್ ಅಲ್ವನ?
ಹೌದು ಸರ್, ಮೂರು ವರ್ಷದಿಂದ.
ಎಂತ ಅವಸ್ಥೆ ಮಾರೆ ನಮ್ದು. ಮೊದಲ ಕ್ಲಾಸೇ ಹೊರಗೆ ಹಾಕುದಂದ್ರೆ ಇವರಿಗೆ ಮನ್ಸತ್ತು ಉಂಟಾ?
ಏನ ಹೊರಗೆ ಹಾಕಿದ್ರೇನಾ? ಇಲ್ವಾ, ನಾವೇ ಗಾಳಿ ತರೋಣ ಅಂತ ಹೊರಗಡೆ ಬಂದಿದ್ದೀವಿ. ಹೋಗಲ್ಲ.
ಏ ಪ್ರಣಯ ರಾಜ ನೋಡುದಲ್ವಾ ಹಾರ.
ಏ ಮಗು.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಶಾರತಿ. ಪ್ರತಿಯೊಂದರಲ್ಲೂ ಪವನಾಣತಿ, ಒಳಗಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ
ಅದೆಷ್ಟು?
ಯಾವುದು?
ಅದೇ.
ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ.
ಏಯ್ ಏಯ್ ಇಲ್ಲ.
ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ಗದ್ದಲ ಗದ್ದಲ ಒಬ್ರಿಗೊಬ್ರು ಡಿಸ್ಟೆನ್ಸ್ ಅಲ್ಲಿ ಒಬ್ಬರಿಂದ ಒಬ್ರು ನಿಂದಿರ್ಬೇಕು. ಆಯ್ತಾ? ಸರಿ, ಬಾ ಬಾ ಪ್ರೇಮ. ನಾವು ಬೇಕಿಂಗೆ ಬಾ. ನಮಸ್ಕಾರ ಪ್ರೇಮ. Thank you. ಹೋಗು, ನೀನು ಬಾ. ನಮಸ್ ನಿಮ್ಮ ಹೆಸರೇನು?
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ನಮಸ್ಕಾರ ಸುಷ್ಮಾ. ಬಾಮ್ಮ ಹೋಗು. ಬಾ ಮಗು. Thank you, ಹೋಗು. ಹ್ಮ್. Thumbs up Kalavati. Thank you. Thank you. Thank you. Thank you teacher. ನಮಸ್ಕಾರ ಚಂದ್ರಕಲಾ.
ನಮಸ್ಕಾರ ಮೇಡಮ್.
ಬಾಮ್ಮ.
Thank you madam.
Okay, thank you.
Teacher ನಮಸ್ಕಾರ.
ಹಂಗಲ್ಲಮ್ಮ, ನಮಸ್ಕಾರ ಯಾವತ್ತು
ನಂಗೆ ಇದು ಬೇಕ್ರಿ ಟೀಚರ್.
Thank you ಮಗು. Thank you Padma ಅವರೇ. ಅವರೇ, thank you Padma.